ಹಾಯ್, ಹಲೋ, ನಮಸ್ತೆ ರೈತ ಬಾಂಧವರೇ, Ashok Agri Studioಗೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ಹೈನುಗಾರಿಕೆಗೆ ಸಂಬಂಧಪಟ್ಟಂತಹ ಮತ್ತೊಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ಕನ್ನು ನಿಮ್ಮ ಮುಂದೆ ಮಾತಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ತುಂಬಾ ಖುಷಿಯಾಗುವಂಥ ವಿಚಾರ, 5000 ನಿಯರ್ ಸಬ್ಸ್ಕ್ರೈಬರ್ಗೆ ನಿಯರ್ ಆಗಿದ್ದೀವಿ. ಸೊ ಅದು ನಿಮ್ಮ support. So thank you for every one subscriber. ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಗೂ thanks ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಹೈನುಗಾರಿಕೆಗೆ ಸಂಬಂಧಪಟ್ಟಂತಹ ಒಂದು ಇಂಪಾರ್ಟೆಂಟ್ ಟಾಪಿಕ್ಕು. ಸೊ ಏನು ಅದು ಅಂತ ಅಂದರೆ, ಮೇಯ್ನ್ಲಿ ನಾವು ಹೈನುಗಾರಿಕೆಯನ್ನು ಮಾಡುವಾಗ ಅಂದರೆ ಒಂದು ಹಸುವನ್ನು ಅಥವಾ ಒಂದು ಶೆಡ್ಡಲ್ಲಿರ್ತಕ್ಕಂತಹ ಸಾಕಷ್ಟು ಹಸುಗಳನ್ನು ನಾವು ಕಟ್ಟಿ ಆ ಒಂದು ಇದನ್ನು ನಾವು ಹಾಲು ಕರಿತಕ್ಕಂಥದ್ದಾಗ್ಬೋದು ಅಥವಾ ಮತ್ತೊಂದಾಗ್ಬೋದು, ಏನೋ ಒಂದು ಹೈನುಗಾರಿಕೆಯಲ್ಲಿ ಮಾಡ್ತಿರ್ತೀವಲ್ವ. ಸೊ ಈ ಒಂದು ವಿಚಾರದಲ್ಲಿ ಒಂದು ಹಸುವನ್ನು ಆ್ಯಸ್ ಎ ಮಿಲ್ಕಿಂಗ್ ಮಿಷನ್ ಅಂದರೆ ಹಾಲು ಕೊಡುವಂತಹ ಯಂತ್ರವನ್ನಾಗಿ ಪರಿಗಣಿಸಬೇಕಾ ಅಥವಾ ಭಾವನಾತ್ಮಕವಾಗಿ ಅದು ನಮ್ಮ ಮನೆಯ ಸದಸ್ಯರೇ ಎಂದು ಭಾವಿಸಿ ಅದಕ್ಕೆ ಟ್ರೀಟ್ ಮಾಡಬೇಕಾ? ಸೊ ಯಾವುದು ಬೆಸ್ಟ್ ಅಂದರೆ ಇದು ಕೇವಲ ಒಂದು ಯಂತ್ರವೇ ಅಥವಾ ನಮ್ಮ ಮನೆಯ ಒಂದು ಸದಸ್ಯರೇ? ಸೊ ಈ ಒಂದು ಭಾವನೆಯನ್ನು ನಾವು ನಮ್ಮ ಒಂದು ಮನಸ್ಸಲ್ಲಿ ಮೂಡಿಸ್ಕೊಂಡ್ರೆ ಮಿಲ್ಕಿಂಗ್ ಮಿಷಿನ್ ಥರ ನಾವು ನೋಡಿದ್ರೆ ಯಾವ ರೀತಿ ಒಂದು ಚೇಂಜಸ್ ಇರುತ್ತೆ. ಆ್ಯಸ್ ಎ ಫ್ಯಾಮಿಲಿ ಮೆಂಬರ್ ಅಂದರೆ ನಮ್ಮ ಒಂದು ಮನೆ ಸದಸ್ಯರ ಥರ ಫೀಲ್ ಆಗಿಬಿಟ್ಟು ಭಾವುಕವಾಗಿ ಅದು ಒಂದು ಜೀವಿ, ಅದಕ್ಕೂ ಮನಸ್ಸಿದೆ, ಅದಕ್ಕೂ ಒಂದು ಅಗತ್ಯತೆಗಳಿದ್ದಾವೆ, ಅದಕ್ಕೂ ಕೆಲವು ನೀಡ್ಸ್ ಇದ್ದಾವೆ ಅನ್ನೋದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ ಯಾವ ರೀತಿ ಬದಲಾವಣೆಗಳನ್ನು ಕಾಣ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಹೇಳ್ತಕ್ಕಂಥದ್ದು ಆ ಹಸು ಅಂತಕ್ಕಂಥ ಅದು ಹಾಲು ಕೊಡ್ತಕ್ಕಂಥ ಮಿಷನ್ ನಾವು ಎಷ್ಟು ಅದಕ್ಕೆ ಕೊಡ್ತೀವೋ ಅದು ಔಟ್ಪುಟ್ಟು ಅದೇ ರೀತಿ ಇರುತ್ತೆ ಅಂತಂದು ಹೇಳ್ತಾರೆ. ಕೆಲವೊಂದು ಹೈನುಗಾರಿಕೆ ರೈತರು ಹೇಳೋ ವಿಚಾರ ಏನು ಅಂತಂದರೆ, ನೀನು ಕ್ವಾಲಿಟಿ ಹಾಲನ್ನು ಬಯಸಿದ್ರೆ ಕಂಪಲ್ಸರಿ ನೀನು ಕ್ವಾಲಿಟಿ ಅಂದರೆ ಫುಡ್ಡನ್ನು ಕೊಡಬೇಕಾಗುತ್ತೆ. ನೀನು ಎಷ್ಟು ಕ್ವಾಲಿಟಿ ಫುಡ್ ಕೊಡ್ತೀಯೋ ಅಷ್ಟೇ, ಅಂದರೆ ಇನ್ಪುಟ್ಟು ಅವು ಕ್ವಾಲಿಟಿ ಇದ್ದರೆ ಔಟ್ಪುಟ್ಟು ಸಹ ಕಂಪಲ್ಸರಿ ಕ್ವಾಲಿಟಿ ಇರುತ್ತೆ ಅನ್ನೋದನ್ನು ಕೆಲವರು ಹೇಳ್ತಾರೆ. ಸೊ ಅದು ಕರೆಕ್ಟೇ. ಅದು ಎಷ್ಟು ಒಂದು ಸತ್ವಭರಿತ ಪೋಷಕಾಂಶಭರಿತ ಆಹಾರವನ್ನು ನೀನು ಇನ್ಪುಟ್ಟಾಗಿ ಹಸುವಿಗೆ ಕೊಡ್ತೀಯಾ ಅಷ್ಟೇ ಒಂದು ಸತ್ವಭರಿತ ಮತ್ತು ಪೋಷಕಾಂಶಭರಿತ ಒಂದು ಔಟ್ಪುಟ್ ಹಾಲು ನಮಗೆ ದೊರೆಯುತ್ತದೆ ಕಂಪಲ್ಸರಿ. ಅದು ಅದರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಆ ಒಂದು ಹಸುವನ್ನು ನಾವು ಮಿಲ್ಕಿಂಗ್ ಮಿಷನ್ ಥರ ನೋಡಿದ್ರೆ ಅದನ್ನು ಭಾವನಾತ್ಮಕವಾಗಿ ಭಾವಿಸ್ದಲೆ ಆ್ಯಸ್ ಎ ಫ್ಯಾಮಿಲಿ ಮೆಂಬರ್ ಥರ ಭಾವಿಸ್ದಲೆ ಅದಕ್ಕೆ ಮೇವು ಬೇಕು, ಮೇವು ಕೊಡ್ತೀವಿ, ಹಾಲು ಕೊಡುತ್ತೆ ಅನ್ನೋ ಒಂದು ಫೀಲಲ್ಲಿ ನಾವು ಅದನ್ನು ಒಂದು ಮಿಲ್ಕಿಂಗ್ ಮಿಷನ್ ಥರ ನೋಡಿದ್ರೆ ಖಂಡಿತ ಇದು ವರ್ಕೌಟ್ ಆಗುತ್ತಾ ಆಗಲ್ವಾ ಅನ್ನೋದನ್ನು ನೋಡಿದ್ರೆ ಖಂಡಿತ ಇದು ವರ್ಕೌಟ್ ಆಗಲ್ಲ. ಯಾಕೆ ಅಂತಂದರೆ ನಾವು ಯಾವಾಗ ಭಾವನಾತ್ಮಕವಾಗಿ ಅದನ್ನು, ಅದು ಒಂದು ಪ್ರಾಣಿ, ಅದಕ್ಕೆ ಒಂದು ಭಾವನೆಗಳಿದ್ದಾವೆ, ಅದಕ್ಕೆ ಒಂದು ಆಸೆ ಇದೆ, ಆ ಒಂದು ಅಂದರೆ ಆಸೆ ಮೀನ್ಸ್ ಅವುಗಳ ಒಂದು ಯಜಮಾನ ಆಗ್ಬೋದು, ಅವರ ಒಡೆಯ ಆಗ್ಬೋದು. ಸೊ ಅವರ ಒಂದು ಸನಿಹ ಇರ್ತಕ್ಕಂತಹ ಸಾಮೀಪ್ಯ ಹೇಗಿರುತ್ತೆ ಅಥವಾ ಕೂಲಿ ಆಳುಗಳು ಬೇರೆಯವರು ಇದ್ದಾಗ ಅದರ ಸಾಮೀಪ್ಯ ಹೇಗಿರುತ್ತೆ ಅನ್ನೋದನ್ನು ನೀವು ಗಮನಿಸಿದರೆ ಖಂಡಿತ ಅದರ ಒಂದು ಫೀಲಿಂಗ್ ಚೇಂಜ್ ಇರುತ್ತೆ. ನೀವು ಹಾಲು ಕರೆದಾಗ ಎಷ್ಟು ಹಾಲು ಕರೀತೆ ಅಂದರೆ ಆ್ಯಸ್ ಎ ಓನರ್ ಆಗಿ ನೀವು ಯಾವಾಗಲೂ ದಿನನಿತ್ಯ ಅದರ ಒಂದು ಆಗು ಹೋಗುಗಳನ್ನು ನೋಡ್ತಾ ಇರ್ತೀರ. ಸೊ ಅದರ ಹಿಂದೆ ಮುಂದೆ ನೀವು ಯಾವಾಗಲೂ ಅಡ್ಡಾಡ್ತಾ ಇರ್ತೀರ, ಅದರ ಮೈ ನೀರುತ್ತಾ ಇರ್ತೀರ, ಅದರ ತಲೆ ನೀರುತ್ತಾ ಇರ್ತೀರ, ಪ್ರತಿಯೊಂದು ಅದರ ಒಂದು ಯೋಗಕ್ಷೇಮವನ್ನು ನೀವು ನೋಡ್ಕೊಳ್ತಾ ಇರ್ತೀರ. ಆವಾಗ ನೀವು ಕರೆದಾಗ ಎಷ್ಟು ಹಾಲು ಕೊಡುತ್ತೆ, ನೆಕ್ಸ್ಟು ನೀವು ಅಲ್ದಲೆ ಹೊಸಬ್ರು ಯಾರಾದರೂ ಇದ್ದರೆ ಜನ ಬಂದು ಹಾಲು ಕರೆದಾಗ ಎಷ್ಟು ಹಾಲು ಕೊಡುತ್ತೆ ಅನ್ನೋದನ್ನು ನೀವು ಟೆಸ್ಟ್ ಮಾಡಿ, ಖಂಡಿತ ಅದರಲ್ಲಿ ಡಿಫ್ರೆನ್ಸಸ್ ಇರುತ್ತೆ. ಯಾಕೆ ಅಂತ ಅಂದರೆ ಸೊ ಹಸುವಿಗೆ ಅವುಗಳದೇ ಆದಂಥ ಒಂದು ಭಾವನೆ, ಅವುಗಳದೇ ಆದಂಥ ಒಂದು ಫೀಲಿಂಗ್ ಇರುತ್ತೆ. ಆ ಫೀಲಿಂಗ್ನ ನಾವು ಅರ್ಥ ಮಾಡ್ಕೊಂಡು, ಅಂದರೆ ಒಂದು ಸ್ವಂತ ಒಂದು ಫ್ಯಾಮಿಲಿ ಮೆಂಬರ್ ಥರ ಫೀಲ್ ಆಗಿ ಮಾಡಿದ್ರೆ ಖಂಡಿತ ಅದರಲ್ಲಿ ಚೇಂಜಸ್ ಅನ್ನೋದಿರುತ್ತೆ. ಯಾವಾಗ ನಾವು ಈ ರೀತಿ ಅಂದರೆ ಆ ಒಂದು ಹಸು ಮಾನಸಿಕವಾಗಿ ತುಂಬ ಸಂತೋಷ ನೆಮ್ಮದಿಯಿಂದ ಇದ್ದಾಗ ಹಲವಾರು ಹಾರ್ಮೋನ್ಗಳು ಬಿಡುಗಡೆ ಆಗ್ತವೆ ಆ ಒಂದು ದೇಹದಲ್ಲಿ. ಹಲವಾರು ಹಾರ್ಮೋನ್ಗಳು ಬಿಡುಗಡೆ ಆದಾಗ ಅದು ಹಾಲು ಕರಿಯೋದಕ್ಕಾಗ್ಬೋದು, ಆ ಒಂದು ತಿಂದಂಥ ಆಹಾರ ಜೀರ್ಣ ಆಗೋದಕ್ಕಾಗ್ಬೋದು, ಅವು ಸಹಕಾರಿಯಾಗ್ತವೆ. ಅದು ಯಾವಾಗ ಅದು ಕರೆಕ್ಟಾಗಿ ಅದರ ದೇಹದಲ್ಲಿ ನೆಮ್ಮದಿ ಅನ್ನೋದು ಇದ್ದಾಗ. ಒಂದು ವೇಳೆ ಅದಕ್ಕೆ ಇರುಸು ಮುರುಸಾಗಿ ತುಂಬ ಕಷ್ಟಕರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಖಂಡಿತ ಹಾರ್ಮೋನ್ಗಳು ಬಿಡುಗಡೆ ಆಗೋಲ್ಲ. ಅವು ಬಿಡುಗಡೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅದು ಹಾಲು ಕರಿಯೋದಕ್ಕಾಗ್ಬೋದು, ಅದರ ಒಂದು ಮೇವು ತಿನ್ನೋದಕ್ಕಾಗ್ಬೋದು, ತೊಂದರೆಗಳನ್ನೋದು ಉಂಟಾಗುತ್ತೆ. ಅಂದರೆ ತೊಂದರೆ ಅಂದರೆ ತೀರಾ ಅದಕ್ಕೇನು ಅಷ್ಟು ತೊಂದರೆ ಆಗಲ್ಲ, ಹಾಲಿನ ಒಂದು ಇಳುವರಿಯಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು ಕಂಪಲ್ಸರಿ, ಅದು ನಾವು ಗಮನಿಸತಕ್ಕಂಥ ವಿಷಯಗಳು. ಸೊ ಇದನ್ನು ನಾವು ಖಂಡಿತ ಫಾಲೋ ಮಾಡಬೇಕು. ಸೊ ಅದನ್ನು ತುಂಬ ಹತ್ತಿರದಿಂದ ನಾವು ನೋಡಿದಾಗ ಇನ್ನೊಂದು ಆರ್ಟಿಕಲ್ ಪ್ರಕಾರ ಫಾರಿನಲ್ಲಿ ಅಂದರೆ ಬೇರೆ ದೇಶಗಳಲ್ಲಿ ಆ ಒಂದು ಹಸುಗಳನ್ನು ತಬ್ಬಿ ಅವುಗಳನ್ನು ತಬ್ಬಿಬಿಟ್ಟು ಅವುಗಳ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಾರೆ. ಈ ಒಂದು ಪ್ರಕ್ರಿಯೆಯಿಂದ BP ಮತ್ತು ಶುಗರು ಅಥವಾ ಇನ್ನಿತರ ಒಂದು ಕಾಯಿಲೆಗಳಿಗೆ ಇದು ಒಂದು ಉತ್ತಮ ರೀತಿಯ ಪ್ರೋಸೆಸ್ ಅಂತ ಹೇಳ್ಬಿಟ್ಟು ಒಂದು ಆರ್ಟಿಕಲಲ್ಲಿ ಓದಿದ್ವಿ. ಅದು ಎಷ್ಟು ನಿಜ ಅನ್ನೋದು ಗೊತ್ತಿಲ್ಲ. BPಗಾಗ್ಬೋದು, ಶುಗರ್ಗಾಗ್ಬೋದು, ಇನ್ನೊಂದಕ್ಕಾಗ್ಬೋದು. ಸೊ ಇದು ತುಂಬಾ ಒಂದು ರೀತಿ ಭಾವನಾತ್ಮಕ ಸಂಬಂಧ ಇರುತ್ತೆ. ಸೊ ಅದು ತುಂಬ ಉತ್ತಮವಾಗಿರ್ತಕ್ಕಂಥದ್ದು ಅನ್ನೋದನ್ನ ಆ ಒಂದು ಆರ್ಟಿಕಲ್ ಪೇಜಲ್ಲಿ ಓದಿದ್ದೆ. ಅದು ಎಷ್ಟು ನಿಜ ಅನ್ನೋದನ್ನು ನಾವು ಟ್ರೈ ಮಾಡಿ ನೋಡಬೇಕು. ಬಟ್ ನಾವು ಅದರ ಜೊತೆ ಒಡನಾಟ ಇಟ್ಕೊಂಡಾಗ ಖಂಡಿತ ಅದು ಉತ್ತಮವಾಗಿ ಪ್ರತಿಕ್ರಿಯೆಯನ್ನು ಕೊಡುತ್ತೆ. ಸೊ ಅದರಿಂದ ಬರ್ತಕ್ಕಂತಹ ಪ್ರತಿಯೊಂದು ಸಹ ನಮಗೆ ಅನುಕೂಲವಾಗಿರ್ತಕ್ಕಂಥದ್ದು. ಸೊ ಅದರಿಂದ ನಾವು ಭಾವನಾತ್ಮಕವಾಗಿ ಅದು ನಮ್ಮ ಮನೆ ಮೆಂಬರ್ ಅನ್ನೋ ರೀತಿ ನೀವು ಫೀಲ್ ಮಾಡಿ ಅದಕ್ಕೆ ಕೊಡಬೇಕಾದದನ್ನು ಕೊಟ್ಟು ನಾವು ಅದರಿಂದ ಪಡ್ಕೊಳ್ಳಿದ್ದೇ ಆದರೆ, ಏನಾದರೂ ಪಡ್ಕೊಂಡಿದ್ದೇ ಆದರೆ ಖಂಡಿತ ಅದು ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೆ, ಒಳ್ಳೆಯ ರೀತಿಯಲ್ಲಿ ಅದು ನಮಗೆ ಸಹಕಾರಿಯಾಗಿರುತ್ತೆ. ಕೊನೆ ತನಕ ಆದರೂ ಸಹ ಕೆಲವೊಂದು ಹಸುಗಳಿದ್ದಾವೆ, ಕೊನೆ ತನಕ ಅಂದರೆ ಫ್ರಮ್ ಎಂಡ್ವರೆಗೂ ಸಹ ಸೇಮ್ ಒಂದೇ ರೀತಿಯ ಹಾಲನ್ನು ಕೊಡುವಂಥ ಹಸುಗಳಿರ್ತವೆ. ನಾವೇನು ಮಾಡ್ತೀವಿ, ಹಾಲು ಕಡಿಮೆ ಆಯ್ತು ಅಂದ್ಬಿಟ್ಟು ಕೆಲವು ಹಸುಗಳನ್ನು ಮಾರಾಟ ಮಾಡಿಬಿಡ್ತೀವಿ ಬೇಗನೆ. ಬಟ್ ಅದು ಗುಡ್ ಅಲ್ಲ. ಅದನ್ನು ನಾವು ಫೀಲ್ ಮಾಡಿ ನಮ್ಮ ಒಂದು ಮನೆ ಒಂದು ಸದಸ್ಯ ಅನ್ನೋ ರೀತಿ ಫೀಲ್ ಮಾಡಿ ಖಂಡಿತ ನಾವು ಅದನ್ನು ಮನೇಲಿಟ್ಕೊಂಡು ಸಾಕಿದ್ದೇ ಆದರೆ ಕೊನೆ ತನಕ ಅದು ನಮಗೆ ಸೇವೆ ಮಾಡೇ ಮಾಡುತ್ತೆ. ಸೊ ಇದನ್ನು ಖಂಡಿತ ಪ್ರತಿಯೊಬ್ಬರೂ ಸಹ ಇದು ಹಾಲು ಕೊಡುವಂಥ ಯಂತ್ರ ಅಂತೇಳಿ ಫೀಲ್ ಮಾಡಿ ಸೊ ಅದನ್ನು ನೀವು ಸಾಕೋದಕ್ಕೆ ಹೋಗಬೇಡಿ. ಖಂಡಿತ ಅದು ನಮ್ಮ ದೇಶೀಯ ಹಸು ಆಗ್ಬೋದು ಅಥವಾ ವಿದೇಶಿ ಹಸು ಆಗ್ಬೋದು, ಯಾವುದಾದ್ರೂ ಆಗಲಿ ಪ್ರಾಣಿ. ಸೊ ಅದಕ್ಕೆ ಖಂಡಿತ ಅದಕ್ಕೆ ಒಂದು ಭಾವನೆಗಳಿದ್ದಾವೆ, ಆ ಫೀಲ್ ಇದೆ. ಸೊ ಇದನ್ನು ನಾನು ಲಾಸ್ಟು ಅಂದರೆ ಡೈರಿ ಸ್ಟಾರ್ಟ್ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಈ ವಿಚಾರನ ಹಂಚ್ಕೋಬೇಕು ಅಂತ ಇದ್ದೆ, ಬಟ್ ಅದನ್ನು ಹೇಳೋಕ್ಕಾಗಲಿಲ್ಲ. ಸೊ ಈಗ ಅದೊಂದು ಮನಸ್ಸಿಗೆ ತಟ್ಟಿದಾದ್ರಿಂದ ಸೊ ಖಂಡಿತ ಇದನ್ನ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಒಂದು ಚಿಕ್ಕ ವಿಡಿಯೋನ ಮಾಡಿದೆ. So thank you so much ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ಹಾಗೆಯೇ ಎಲ್ಲ ಸಬ್ಸ್ಕ್ರೈಬ್ಗಳಿಗೂ ಮತ್ತೊಮ್ಮೆ ನಾನು thanks ಹೇಳ್ತಾ ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.